ಆ ಆ ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ. ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ. ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ. ಕಪಟ ನಾಟಕ ಸೂತ್ರಧಾರಿ ನೀನೇ. ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ. ಸನಿ ಸದಾನಿ ಮದ ಸನಿ ಸದಾನಿ ಮದ ಗ ಗ ಗ ಮ ಮ ಮ the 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 ನಿ ದ ಮ ಗ ಗ ಗ ಮ ಮ ಮ ನಿ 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 ಮ ದ ನಿ ಸ ಸ ದ ನಿ ಸ ದ ನಿ ಸ ಸ ದ ನಿ ಸ ದ ನಿ ಗ ಗ ನಿ ನಿ ಗ ಗ ನಿ ನಿ ಸ ಗ ಸ ಗ ಮ ಗ ಸ ನಿ ದ ಗ ಸ ನಿ ದ ಮ ದ ನಿ ಸ ದ ನಿ ಸ ದ ನಿ ಸ ಸ ಮ ದ ನಿ ಮ ದ ನಿ ಮ ದ ನಿ ನಿ ಗ ಮ ದ ಗ ಮ ಸ ನಿ ದ ಮ. ನಿನ್ನಯ ಕೈಯಲಿ ಬೊಂಬೆಯು ನಾನು. ಆ ಆಡಿಸಿ ಬೀಳಿಸಿ ನಗುತಿಹೆ ನೀನು, ನನ್ನಯ ಸರಿ ತಪ್ಪು ಹೊಣೆ ನಿನ್ನದು. ಶೋಧನೆ ಈ ದಿನ ನನಗೆ ಅದು. ಪ್ರಭು ಶಿಕ್ಷೆ ನೀಡುವೆಯೋ ರಕ್ಷೆ ಮಾಡುವೆಯೋ ಪಾಪ ಪುಣ್ಯ ನಿನಗೆ ಅರ್ಪಣೆ. ಪ್ರಭು ಶಿಕ್ಷೆ ನೀಡುವೆಯೋ ರಕ್ಷೆ ಮಾಡುವೆಯೋ ಪಾಪ ಪುಣ್ಯ ನಿನಗೆ ಅರ್ಪಣೆ. ಪರಮಾತ್ಮನೇ ಶ್ರೀಕೃಷ್ಣನೇ, ಧನಿ ಸಮಗ ಸಗಸ ಧನಿ ಸಗಸ ನಿಸನಿ ಧನಿ ಸಮಾಗ ಸನಿ ನಿಗಾ ಸನಿ ಸನಿ ದಮ. ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ. ಕಪಟ ನಾಟಕ ಸೂತ್ರಧಾರಿ ನೀನೇ. ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ. ನಿಶ್ಚಯ ಮನುಜಗೆ ಮರಣವು ಒಂದೇ, ಮನಸ್ಸಿಗೆ ಶಾಂತಿಯು ಆಗಲಿ ತಂದೆ.
ನಿಶ್ಚಯ ಮನುಜಗೆ ಮರಣವು ಒಂದೇ, ಆ ಮನಸ್ಸಿಗೆ ಶಾಂತಿಯು ಆಗಲಿ ತಂದೆ, ನಿಶ್ಚಲ ಮನಶಕ್ತಿ ದಯ ಪಾಲಿಸು, ಪಾದದೆ ಸ್ಥಳ ನೀಡಿ ಕೃಪೆ ತೋರಿಸು. ಪ್ರಭು ನಿನ್ನ ನಂಬಿರುವೆ ಶರಣು ಎಂದಿರುವೆ ನಿನ್ನಲೆನ್ನ ಒಂದು ಮಾಡಿಕೋ. ಪ್ರಭು ನಿನ್ನ ನಂಬಿರುವೆ ಶರಣು ಎಂದಿರುವೆ ನಿನ್ನಲೆನ್ನ ಒಂದು ಮಾಡಿಕೋ. ಪರಮಾತ್ಮನೇ ಶ್ರೀಕೃಷ್ಣನೇ, ದನಿ ಸಮಗ ಸಗಸ ದನಿ ಸಗಸ ನಿಸನಿ ದನಿ ಸಮಾಗ ಸನಿ ನಿಗಾ ಸನಿ ದ ಸನಿ ದಮ. Aparaadhi Naanalla ಅಪರಾಧ ಎನಗಿಲ್ಲ, ಕಪಟ ನಾಟಕ ಸೂತ್ರಧಾರಿ ನೀನೇ. Aparaadhi Naanalla ಅಪರಾಧ ಎನಗಿಲ್ಲ. ಧನ್ಯವಾದಗಳು. ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ, ಶುಭ ದಿನ.